ಕಪಾಳಕ್ಕೆ ಹೊಡೀರಿ ಅಂತ ಹೇಳಿ.
ಶಿವರಾಜ್ ತಂಗಡಗಿ ಅವರು.
ಸ್ವಲ್ಪ ದಿವಸ ತಡೀರಿ, ಜನ ಯಾರಿಗೂ ಮೋದಿ ಕಪಾಳ ಹೊಡಿ ಎಂದಿದ್ದಾರೆ, ಮತಗಳ ಮುಖಾಂತರ ಅವ್ರ ಕಪಾಳ ಮೋಕ್ಷ ಆಗ್ತದೆ.
ವಾತಾವರಣ ಹೆಂಗೈತೆ ಸರ್ ಇಡೀ ರಾಜ್ಯದಾಗ? ವಾತಾವರಣ ಹೆಂಗೈತೆ ಸರ್ ಇಡೀ?
ಭಾಳ ಉತ್ತಮವಾದಂಥ ವಾತಾವರಣ ಇದೆ. ಎಲ್ಲ ವರ್ಗದ ಜನ ದೊಡ್ಡ ಪ್ರಮಾಣದಲ್ಲಿ ಬೆಂಬಲ ಕೊಡ್ತಾ ಇದ್ದಾರೆ. ಮತ್ತು ಅವರು ತಮ್ಮ ಅನಿಸಿಕೆಯನ್ನು, ಅಭಿಪ್ರಾಯಗಳನ್ನು ಮುಕ್ತವಾಗಿ ಹೇಳ್ತಾ ಇದ್ದಾರೆ. ಯಾವುದು ಗುಪ್ತವಾಗಿಲ್ಲ, ಮುಕ್ತವಾಗಿ ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ದಾರೆ. ಹೀಗಾಗಿ ಎಲ್ಲ ಕ್ಷೇತ್ರಗಳಲ್ಲಿ ಇನ್ನೇನು ಎಲ್ಲ ತಯಾರಿಗಳು ಸಿದ್ಧತೆ ಆದ ತಕ್ಷಣವೇ ಬಹುತೇಕವಾಗಿ ಇನ್ನೊಂದು ನಾಲ್ಕೈದು ದಿವಸದಲ್ಲಿ ಪ್ರಚಾರವೂ ಪ್ರ ಕೂಡ ಪ್ರಾರಂಭ ಆಗುತ್ತೆ ಮತ್ತು ದೊಡ್ಡ ಬಿ ಜೆ ಪಿ ಅಲೆ, ಮೋದಿ ಅಲೆ karnataka ದಲ್ಲಿ.
ಈಗ ಬರಗಾಲದ ವಿಚಾರವಾಗಿ ಸಿದ್ದರಾಮಯ್ಯನವರು ಸುಪ್ರೀಂ ಕೋರ್ಟಿಗೆ ಹೋಗ್ತಿದ್ದಾರೆ.
ಸರ್ ಈಗ
ಒಂದ್ ಕಡೆ ಸ- ನಿರ್ಮಲಾ ಸೀತಾರಾಮನ್ ಹೇಳ್ತಾರೆ, ಅವರೆಲ್ಲ ಸುಳ್ಳು ಹೇಳ್ತಿದ್ದಾರೆ, ಆರ್ಥಿಕ ಪರಿಸ್ಥಿತಿ ಅಧೋಗತಿಗೆ ಹೋಗಿದೆ.
ಖಂಡಿತ ಅವರ ಆರ್ಥಿಕ ಪರಿಸ್ಥಿತಿ ಅಧೋಗತಿ ಹೋಗಿದ್ದಕ್ಕೆ ಅವರು ಇದನ್ನೆಲ್ಲ ಮಾಡ್ತಾಯಿದ್ದಾರೆ. ನೋಡಿ, ಯು ಪಿ ಎ ಸರ್ಕಾರ ಇತ್ತು. ಯು ಪಿ ಎ ಸರ್ಕಾರ ಇದ್ದಾಗ ಎನ್ ಡಿ ಆರ್ ಎಫ್ದಲ್ಲಿ ಎಷ್ಟು ದುಡ್ಡು ಕೊಟ್ಟರು. ಈಗ ನಮ್ಮದು ಹತ್ತು ವರ್ಷದಲ್ಲಿ ಎನ್ ಡಿ ಎ ಸರ್ಕಾರ ಎನ್ ಡಿ ಆರ್ ಎಫ್ ಎಷ್ಟು ದುಡ್ಡು ಕೊಟ್ಟರು ಬಹಿರಂಗಪಡಿಸಲಿ, number one. Number two, U P A ಸರ್ಕಾರ ಇದ್ದಾಗೂ ಕೂಡ ಬರಗಾಲ ಆಯಿತು. ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಇದ್ದಾಗ ಹದಿಮೂರರಿಂದ ಹದಿನೆಂಟರವರೆಗೂ ಮೂರು ಬಾರಿ ಬರಗಾಲ ಆಯಿತು. ಆವಾಗ ಎಷ್ಟು ತಿಂಗಳ ನಂತರ ಪರಿಹಾರ ಕೊಟ್ಟಿದ್ದಾರೆ, ಆ ದಾಖಲೆ ಬಿಡುಗಡೆ ಮಾಡಲಿ ಅವರು. ಏಳು ತಿಂಗಳು, ಎಂಟು ತಿಂಗಳು, ಹತ್ತು ತಿಂಗಳ ನಂತರ ಪರಿಹಾರವನ್ನು ಬಿಡುಗಡೆ ಮಾಡಿರುವಂಥ ದಾಖಲೆಗಳೆಲ್ಲ ಇದ್ದಾವೆ, ಅವನ್ನ ಬಿಡುಗಡೆ ಮಾಡಲಿ, ಸತ್ಯಾಂಶ ಜನರಿಗೆ ಗೊತ್ತಾಗಲಿ. ಅದನ್ನು ಬಿಟ್ಟು ಸುಮ್ಮನೆ ಎಲ್ಲಿ ಕೋರ್ಟ್ಗೆ ಹೋಗುವಂಥ ಒಂದು ರಾಜಕೀಯ ತಂತ್ರಗಾರಿಕೆ ಇದು ರಾಜ್ಯದ ಜನರಿಗೆ ದಾರಿ ತಪ್ಪಿಸುವಂಥ ಕೆಲಸ
ಸರ್ ಈಗ ನಾಯಕರ ಅತೃಪ್ತಿ ಏನಾದರೂ ಪಕ್ಷಕ್ಕೆ ಹಿನ್ನಡೆ ಆಗ್ತದ ಯಾವ ರೀತಿ?
ಇಲ್ಲ. ಈಗ ನೋಡಿ, ಎಲ್ಲ ಎಲ್ಲ ಕಡೆ ಈಗ ಸರಿ ಆಗ್ತಾಯಿದೆ. ಇವತ್ತು ಯಡಿಯೂರಪ್ಪನವರು ದಾವಣಗೆರೆ ಕೂಡ ಬರ್ತಾ ಇದ್ದಾರೆ. ಎಲ್ಲೂ ಏನೂ ಅಂತ ಇದಿಲ್ಲ, ಮುನಿಸಿತ್ತು, ಮುನಿಸು ಸರಿ ಆಗ್ತಾಯಿದೆ.
ಅಂದ್ರೆ ರೇಣುಕಾಚಾರ್ಯ.
ಸರ್, ಈಶ್ವರಪ್ಪ ಮಾತ್ರ ಹಠ ಬಿಡ್ತಾ ಇಲ್ಲಲ್ಲ ಸರ್. ಈಶ್ವರಪ್ಪನವರು ಹಠ ಮಾ ಹಠ ಮಾತ್ರ ಬಿಡ್ತಾ ಇಲ್ಲ ಯಾಕೆ?
ಈಶ್ವರಪ್ಪ
ಸ್ವಲ್ಪ ದಿವಸ ಸರಿ ಆಗ್ತದೆ,
ನಿನ್ನೆ ಸಂಗಣ್ಣವ್ರ ಜೊತೆ ಸಭೆ ಮಾಡಿದ್ರಿ ಸರ್, ಅವರು ಸಮಾಧಾನ ಆದ್ರ?
ಖಂಡಿತ ಸಮಾಧಾನ ಆದರು. ಮತ್ತು ಅವರು ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ, ಎಲೆಕ್ಷನ್ ಕೂಡ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಸ್ವಲ್ಪ ನಮ್ಮ ಕ್ಷೇತ್ರ ಧಾರವಾಡ ಕ್ಷೇತ್ರ ಎಲ್ಲ ಕ್ಷೇತ್ರಕ್ಕೆ ಓಡಾಡುವಂತೂ ಕೂಡ ಹೇಳಿ ಒಪ್ಕೊಂಡಿದ್ದಾರೆ.
ಜನಾರ್ದನ್ ರೆಡ್ಡಿ ಅವರು ಪಕ್ಷಕ್ಕೆ ವಾಪಸ್ ಬಂದ ಸರ್,
ಜನಾರ್ದನ್ ರೆಡ್ಡಿಯವರು ಮೊದಲೇ ಬಿ ಜೆ ಪಿಯಲ್ಲಿದ್ದರು, ಬೇರೆ ಬೇರೆ ಕಾರಣಕ್ಕಾಗಿ ಅವರು ಬಿಟ್ಟು ಹೋಗಿದ್ದರು. ಈಗ ಮತ್ತೆ ವಾಪಸ್ ಬಂದಿದ್ದಾರೆ. ಅವ್ರು ಬರೋದರಿಂದ ಒಂದು ಆ ಭಾಗದಲ್ಲಿ ಆ ಮೂರು ಎರಡು ಮೂರು ಜಿಲ್ಲೆಗಳಲ್ಲಿ ದೊಡ್ಡ ಬಲ ಬಂದಂಗೆ ಆಗ್ತದೆ.
ಸರ್ ಮ.
ಈಗ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿದರು, ಬಿ ಜೆ ಪಿಗೆ ಬಂದ ತಕ್ಷಣ ಅವರು ವಾಷಿಂಗ್ ಪೌಡರ್ ನಿರ್ಮಾ ಆಗ್ಬಿಡ್ತಾರೆ, ಶುದ್ಧ ಆಗ್ಬಿಡ್ತಾರೆ ಅದು.
ಅವರು ಪರಿಶುದ್ಧ.
ನೋಡ್ರಿ, ಯಾವುದೇ ಕೇಸು ಅವರು Congress ನಲ್ಲಿದ್ದಾಗ ಏನು ಅಲಿಗೇಷನ್ ಇದೆ, ಒಂದು ಕೇಸು ಕೂಡ ನಾವು ವಿಡ್ರಾ ಮಾಡಿಲ್ಲ. ಕೇಸು ಕೂಡ ಕೇಸ್ ನಡೀತದೆ. ಅದೆಲ್ಲ ಹಿಂದೆ ಯು ಪಿ ಎ ಸರ್ಕಾರದಾಗಿದ್ದಾಗ ರಾಜಕೀಯ ಮುಖ ನೋಡಿ ಕೇಸುಗಳು ಹಾಕೋದು ಬಿಡೋದು ಮಣಿ ಮಾಡ್ತಿದ್ದರು. ಅದು ಅವರ ಅನುಭವದ ಮಾತನ್ನು ಇಲ್ಲಿ ಹೇಳ್ತಾ ಇದ್ದಾರೆ ಅಷ್ಟೆ.